ಒಂದು ಗಜ್ಜರಿ, ಟೊಮೆಟೊ, ಒಂದು ಉಳ್ಳಾಗಡ್ಡಿ, ಒಂದು ಸೌತೆಕಾಯಿ, ಸ್ವಲ್ಪ ಕೊತ್ತಂಬರಿಯನ್ನು ತಗೋಬೇಕು. ಇದು ನಾಷ್ಟ ಏನು ಮಾಡೋದು, ಅದ ಉಪ್ಪಿಟ್ಟು ಅದ ಅವಲಕ್ಕಿ ತಿಂದು ತಿಂದು ಬೇಸರಾಗೈತಿ ಅನ್ನೋರು ಒಂದು ಬಟ್ಲು ಮೊಳಕೆ ಕಾಳನ್ನು ತಗೋಬೇಕು. ಅದಕ್ಕೆ ಒಂದು ಸೌತೆಕಾಯಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ನಂತರ ಒಂದು ಗಜ್ಜರಿ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿಯನ್ನು ಸಣ್ಣಂಗೆ ಕತ್ತರಿಸ್ಕೊಂಡು ಎಲ್ಲವನ್ನು ಸೇರಿಸ್ಬೇಕು. ಒಗ್ಗರಣೆಗೆ ಒಂಚೂರು ಎಣ್ಣೆ ತಗೊಂಡು ಅದರೊಳಗೆ ಉದ್ದಿನಬೇಳೆ ಹಾಕಬೇಕು. ಉದ್ದಿನಬೇಳೆ ನಂತರ ಸ್ವಲ್ಪ ಜೀರಿಗೆ, ಒಂಚೂರು ಕರಿಬೇವು. ಇದಕ್ಕೆ ಹಸಿ ಕೊಬ್ಬರಿ ಇದ್ದರೆ ಇನ್ನೂ ಭಾರಿ ಆಕತಿ. ಆಹಾ, ಉದ್ದಿನಬೇಳೆ ಘಮ ಘಮ ಅನ್ನಕ್ತತಿ. ಇದು ಸ್ವಲ್ಪ ಉದ್ದಿನಬೇಳೆ ಕೆಂಪು ಬಣ್ಣಕ್ಕೆ ತಿರುಗಬೇಕು. ಇದನ್ನು ಒಗ್ಗರಣೆ ಸಿದ್ಧ ಆದಮೇಲೆ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾಗೋಗ್ಬಿಟ್ಟ ನಂತರ ಅದನ್ನು ಮೊಳಕೆ ಕಾಳಿನ ಅದರ ಜೊತೆಗೆ ಎಲ್ಲವನ್ನು ಸೇರಿಸಿ ಈ ಒಗ್ಗರಣೆಯನ್ನು ಅದಕ್ಕೆ ಹಾಕಬೇಕು. ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಬೇಕಂದರೆ ಸ್ವಲ್ಪ ಒಂಚೂರು ಸಕ್ಕರೆಯನ್ನು ಉದುರಿಸ್ಕೋಬೇಕು, ರುಚಿ ಬೇಕು ಅನ್ನೋರು. ನಂತರ ಇದು ಆರಿದೆ, ಈಗ ಇದನ್ನು ಹಾಕಿ ಎಲ್ಲವನ್ನು ಹೀಗೆ ಕಲಸಿದ ನಂತರ ಹಾಗೆ ತಿನ್ನಬೇಕು. ಹಾಗೆ ಇದ್ರ ಜೊತೆಗೆ ಏನು ತಿನ್ನಬಾರ್ದು. ದಪ್ಪ ಆಗಿದ್ದೇನೆ, ತೂಕ ಇಳಿಸ್ಬೇಕು ಅನ್ನೋರೆಲ್ಲ ಪ್ರತಿದಿನ ಬೆಳಗ್ಗೆ ಒಂದೊಂದು ಬಟ್ಲು ತಿಂತಾ ಹೋಗಬೇಕು. ತೂಕ ತನ್ನಿಂದ ತಾನಾಗೆ ಇಳೀತದೆ. ಇದರಲ್ಲಿ ಮೊಳಕೆ ಕಾಳಿದೆ, ಸೌತೆಕಾಯಿ, ಗಜ್ಜರಿ, ಈರುಳ್ಳಿ ದೇಹಕ್ಕೆ ತಂಪನ್ನು ನೀಡ್ತದೆ ಮತ್ತು ಪ್ರೋಟೀನ್ ಇದರಿಂದ ಜಾಸ್ತಿ ಸಿಗ್ತದೆ. ಉದ್ದಿನಬೇಳೆ ಇದೆ, ಸ್ವಲ್ಪ ಎಣ್ಣೆ, ಕರಿಬೇವು, ಇದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಪ್ರತಿದಿನ ಒಂದೊಂದು ಬಟ್ಲು ತಿಂತಾ ಹೋಗಿ, ಇದರ ಜೊತೆಗೆ ವ್ಯಾಯಾಮವನ್ನು ಮಾಡಿ, ತೂಕ ನೋಡಿ ಹೇಗೆ ಇಳೀತದೆ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಧನ್ಯವಾದಗಳು.